ಓಕೆ.
ಹಾಂ, ready sir.
Okay sir.
Okay sir.
Sir, Basavana Bagewadi ಪ್ರತ್ಯೇಕ ಪ್ರಾಧಿಕಾರಕ್ಕೆ ತಹಸೀಲ್ದಾರ್ ಮಟ್ಟದ ಅಧಿಕಾರಿನ ಮಾತ್ರ ಇಟ್ಟದ್ರಿಂದ ಕೂಡಲಸಂಗಮ ಪ್ರಾಧಿಕಾರಕ್ಕೆ ಎಷ್ಟು ಬೆನಿಫಿಟ್ ಅದೋ ಅಷ್ಟಿಲ್ಲ ಅಂತೇಳಿ ಅಲ್ಲಿ ಜನರ ಅಭಿಪ್ರಾಯ.
ಅಷ್ಟಿಲ್ಲ ಸರ್, DC ಅವರು ಆಗಬೇಕು, IAS ಅಧಿಕಾರಿ ಬೇಕು.
DC ಅವರು, IAS ಅಧಿಕಾರಿ ಆಗಬೇಕು. ಮತ್ತು ಅದಕ್ಕೆ CM
ಅವೆಲ್ಲ ನಾವು ಮಾಡ್ತಕ್ಕಂಥ ಕೆಲಸದ ಮೇಲೆ ಹೋಗ್ತವೆ. ನೀವು IASದವ್ರನ್ನ ಆಗ್ಬೋದು, KASದವ್ರನ್ನ ಆಗ್ಬೋದು, ಈ ಬೇರೆಯವ್ರನ್ನ ಆಗ್ಬೋದು. ನಾವೇನು ಕೆಲಸ ಮಾಡ್ತೀವಿ, ಈ ಬರೀ ಪ್ರಾಧಿಕಾರ ಮಾಡೋದ್ರಿಂದ ಏನೂ ಅಭಿವೃದ್ಧಿ ಆಗೋದಿಲ್ಲ. ಪ್ರಾಧಿಕಾರಕ್ಕೆ ಒಂದು ರಿಸೋರ್ಸಸ್ ಮೊಬಿಲೈಸ್ ಮಾಡಬೇಕಾಗ್ತದೆ. ಆ ರಿಸೋರ್ಸಸ್ ನಾನೇ ಮೊಬಿಲೈಸ್ ಮಾಡ್ತಾ ಇದ್ದೀನಿ. ಬಾಗೇವಾಡಿ ಪ್ರಾಪರ್ ದಲ್ಲೇ ನಾವು ರಿಸೋರ್ಸಸ್ ಮೊಬಿಲೈಸ್ ಮಾಡಿ ಸರ್ಕಾರ ವೆಲ್ ಆ್ಯಂಡ್ ಗುಡ್ ಏನಾರ ಕೊಟ್ಟರೆ ಭಾಳ ಒಳ್ಳೆಯದು, ಕೊಡದೇ ಇದ್ದರೂ ಅದು ತನ್ನಷ್ಟಕ್ಕೆ ತಾನು ಬದುಕ್ತಕ್ಕಂಥ ಶಕ್ತಿ ತುಂಬತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಖರೀದಿ ಕೇಂದ್ರದ ಅವಧಿ ಬೇರೆ ವಿಸ್ತರಣೆ ಮಾಡಿ ಸರ್.
ಯಾವುದು
ತೊಗರಿ ಮತ್ತು ರೈತ ಜೋಳದ.
ಮಾಡ್ತಾ ಇದೀವಲ್ಲ, ಎಕ್ಸ್ಟೆನ್ಷನ್ನು ಮಾಡಿದ್ವಿ. ಮತ್ತು ಜೋಳ ನಾವು ಈ ವರ್ಷ ನಿಮ್ಗೆ ಗೊತ್ತಿದೆ, ಇಡೀ ರಾಜ್ಯದಲ್ಲಿ 2600 ರೂಪಾಯಿಗೆ ಮಾರ್ತಕ್ಕಂಥ ಜೋಳ ಇವತ್ತು 3400 500 ರೂಪಾಯಿಗೆ ಮಾರ್ಕೊಳ್ತಾ ಇದ್ದಾರೆ. First time in the history ಜೋಳಕ್ಕೆ ಇಷ್ಟು ಬೆಲೆ ಬಂದಿದೆ. ಅದು ಏನಾಗ್ತಿತ್ತು ಅಂದರೆ ಪ್ರತಿ ವರ್ಷ ಹೊಸಪೇಟು, ರಾಯಚೂರು, ಬಳ್ಳಾರಿಯವರು ಆಂಧ್ರದ ಹೈಬ್ರಿಡ್ ಜೋಳ ತಂದು ಹಾಕಿ ಅವರೇ ಎಲ್ಲ ಲಾಭ ಮಾಡ್ಕೊಳ್ತಿದ್ರು.
Ballari. Return.
ಬಟ್ ಮೊದಲನೇ ಬಾರಿಗೆ ಬೀದರ್ ಹಿಡ್ಕೊಂಡು ಧಾರವಾಡವರಿಗೆ, ಹಾವೇರಿಯವರಿಗೆ ಜನ ಜೋಳ ಬೆಳೆದವ್ರಿಗೆ ಒಂದು ಬೆಲೆ ಬರಲಿ ಅಂತ ತಿಳ್ಕೊಂಡು ಮೊದಲನೇ ಬಾರಿಗೆ ನಾನು ಪ್ರಯತ್ನ ಮಾಡಿ ಆ ಮೂರು ಜಿಲ್ಲೆಯವ್ರಿಗೆ ನಾವೇನು ನಿಲ್ಲಿಸಿಲ್ಲ. ಅವ್ರ ಕೋಟ ಎಷ್ಟಿತ್ತು ಅವ್ರಿಗೆ ಕೊಟ್ಟು ಮಿಕ್ಕಿದ ಕೋಟಾನಿ ಎಲ್ಲ ಜಿಲ್ಲೆಗಳಿಗೆ ಕೊಟ್ಟಿದ್ದೀವಿ. ನಾನು ಇವತ್ತು ಫೈಂಡ್ ಔಟು ಮಾಡಿದ್ದೀನಿ, ಇಡೀ ಉತ್ತರ ಕರ್ನಾಟಕದಲ್ಲಿ ಜೋಳ ಎಲ್ಲರೂ ಮಾರ್ಕೊಂಡಿದ್ದಾರೆ ಈಗಾಗಲೇ, ಅಷ್ಟು ಡಿಮ್ಯಾಂಡ್ ಇದೆ.
ಸರ್, ಈಗ ಯತ್ನಾಳ್ ಅವರು ಸವಾಲು ಸ್ವೀಕರಿಸಿ ರಾಜೀನಾಮೆ ಕೊಟ್ಟರು, ಆಮೇಲೆ ತಿರಸ್ಕಾರ ಆಯಿತು. ಯತ್ನಾಳ್ ಅಲ್ಲ, ಏನು ತಾಂತ್ರಿಕ ಕಾರಣದಿಂದ?
ತಿರಸ್ಕಾರ ಇವತ್ತು ಅಂದರೆ ನಿಮ್ಮ ತಾಂತ್ರಿಕ ಕಾರಣ ಅಲ್ಲದು. ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಕೊಟ್ಟ ಮೇಲೆ ಅವರು ತಮ್ಮ ವಿಲ್ಲಿಂಗ್ನೆಸ್ ಎಕ್ಸ್ಪ್ರೆಸ್ ಮಾಡಿದರೆ ಕೊಡ್ತೀನಂತ ಮುಂದೆ ಬಂದರೆ ಅದಕ್ಕಿಂತಲೂ ಮೊದಲೇ ನಂದು ಸ್ವೀಕಾರ ಮಾಡ್ರಿ ಅಂತ ಹೇಳಿದ್ದೀನಿ.
ಸರ್, ಅದು ರಾಜೀನಾಮೆ ಕೊಡೋ ಸ್ಟೈಲೇ ಅಲ್ಲ ಅದು, ಅದು ಬೇರೆ ರೀತಿ ಕೊಡೋದು, ಒಂದೇ ಲೈನಲ್ಲಿ ಕೊಡಬೇಕಾಗಿತ್ತು, ಕೈಯಿಂದ ಬರೆದು ಕೊಡಬೇಕಾಗಿತ್ತು.
ನೋಡ್ರಿ, ನೀವು ಬೇಕಾದ ಹೇಳ್ತೀರಿ, ನಾನು ಕೊಟ್ಟ ಮೇಲೆ ಅವ್ರು ಕೊಡದೇ ಇದ್ರೆ ಏನು ಮಾಡ್ತೀರಾ?
ಓಕೆ.
ಹಾಂ, ನಾನು ಕೊಡ್ತೀನಂತ ಇವತ್ತು ರಾಜ್ಯದ ಜನರ ಮುಂದೆ ಹೇಳಿದ್ದೀನಲ್ಲ, ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಈಗ. ಇವತ್ತು I am sticking on to my decision.
ಮತ್ತೇನು ಬೇಕು?
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸರ್ ಯತ್ನಾಳ್ ಅವ್ರಿಗೆ ರಾಜೀನಾಮೆ ಒತ್ತಡ ಹಾಕ್ತಾ ಇದ್ದಾರೆ, ಬಟ್ ಅವ್ರು ಏನೋ ರೆಸ್ಪಾನ್ಸ್ ಮಾಡಿಲ್ಲ ಸರ್.
ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರ ವಿವೇಚನೆಗೆ ಬಿಟ್ಟಿದ್ದು. ನನ್ನ ಕೆಲಸ ಏನಿತ್ತು, ಅವರೊಂದು ಸವಾಲು ಹಾಕಿದ್ರು. ವಿಶೇಷವಾಗಿ ಶುಕ್ರವಾರನು ಡೆಡ್ಲೈನ್ ಹಾಕಿದ್ರು ಅವರು. ಅದಕ್ಕೆ ನನಗೆ ಅನಿವಾರ್ಯವಾಗಿ ಕೊಡಲೇಬೇಕಾಯ್ತು. ಯಾಕಂತಂದರೆ ಸವಾಲು ಸ್ವೀಕಾರ ಮಾಡದೇ ಇದ್ದರೆ ನಾಳೆ ನಾನು ಸಾರ್ವಜನಿಕವಾಗಿ ಮುಖ ತೋರಿಸ್ತಕ್ಕಂಥ ಸ್ಥಿತಿಗೆ ಬರ್ತಿದ್ದಿಲ್ಲ. ಮತ್ತು ಅವರು ಪದೇ ಪದೇ ಇದೊಂದು ಅಪಾರ್ಚುನಿಟಿ ಯೂಸ್ ಮಾಡಿಕೊಂಡು ಸುಮ್ಮನೆ ಅದು ಆಗದೇ ಇರತಕ್ಕಂಥ ಮಾತುಗಳನ್ನು ಆಡ್ತಾ ಹೋಗ್ತಿದ್ರು.
ಓಕೆ.
ಅದು ಅಕಸ್ಮಾತ್ ಅವರಲ್ಲಿ ಆತ್ಮಸ್ಥೈರ್ಯ ಇತ್ತು, ಒಂದು ಶಕ್ತಿ ಇತ್ತು ಅಂದರೆ ಅವ್ರು ಪ್ರದರ್ಶನ ಮಾಡಲಿ, ನಂದೇನು ಅಭ್ಯಂತರ ಇಲ್ಲ.
ಸರ್,
ಇವತ್ತು ನಾನು ಹೇಳ್ತೀನಿ, ನಾನು ಅವ್ರು ಕರ್ಕೊಂಡೋಗಿ ಸ್ಪೀಕರ್ ಕೊಡ್ತೀನಿ, ಆಯಿತಾ?
ಪಟ್ಟಿಗೆ ಕೊಡೋಕೆ ರೆಡಿ ಇದೀವಿ.
ನಾನು 100% ರೆಡಿ.
ಅದು ಸವಾಲು ಯತ್ನಾಳ್ ಸ್ವೀಕರಿಸಬೇಕು.
ಸವಾಲ್ ಗಿವಾಲ್ ನಾನು ಹಾಕಿಲ್ಲ, ಸವಾಲ್ ಹಾಕಿದವ್ರಿಗೆ ಉತ್ತರ ಕೊಟ್ಟಿದ್ದೀನಿ ಅಷ್ಟೇ. ನಾನು ಸವಾಲ್ ಹಾಕ್ತಕ್ಕಂಥ ಮನುಷ್ಯನೂ ಅಲ್ಲ. ನಾನು 30 ವರ್ಷ ರಾಜಕಾರಣದಲ್ಲಿ ನೀವು ನೋಡಿದ್ದೀರಿ, ನಾನು ಯಾವತ್ತೂ ಸವಾಲ್ ಹಾಕಿಲ್ಲ ಮತ್ತು ಸವಾಲ್ ಹಾಕಿದವ್ರಿಗೆ ನಾನು ಸ್ವೀಕಾರ ಮಾಡಿ ಉತ್ತರ ಕೊಟ್ಟಿದ್ದೀನಿ.
ಸರ್, ಬಾಗೇವಾಡಿ ಕ್ಷೇತ್ರದ ಜನರು ಅದು ಪಾಕಿಸ್ತಾನ ವಿಚಾರಕ್ಕೆ ಒಂದು ರೀತಿ ಅಸಮಾಧಾನ ವ್ಯಕ್ತಪಡಿಸ್ತಾರೆ ಸರ್. ಒಂದು ಬಸವಣ್ಣನ ಕ್ಷೇತ್ರ
ನೋಡಿ, ಅವ್ರು ಅನ್ಬಾರ್ದಿತ್ತು. ಪಾಕಿಸ್ತಾನ ಅಂದರೆ ಏನು? ಪದೇ ಪದೇ ಪಾಕಿಸ್ತಾನ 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 ಜೊತೆ 2 ಸರ್ತಿ ಯುದ್ಧ ಮಾಡಿ ಗೆದ್ಮೇಲೂ ಇನ್ನ ಪಾಕಿಸ್ತಾನ ಹೆಸರು ತಗೊಳ್ಳೋದು ಬಿಡದೆ ಇಲ್ಲ. ಇನ್ನೊಂದು ಸರ್ತಿ ಮಾಡೋಣ, ಅದಕ್ಕೇನಿದೆ. ಸುಮ್ಮನೆ ಸುಮ್ಮನೆ ಪಾಕಿಸ್ತಾನ ಒಂದು ನೆಪ ಮಾಡಿಕೊಂಡು ಜನರ ಭಾವನೆ ಕೆರಳಿಸ್ತಕ್ಕಂಥದ್ದು ಸರಿ
ಅಲ್ಲ, ಬಾಗೇವಾಡಿಯನ್ನ ಪಾಕಿಸ್ತಾನಕ್ಕೆ ಹೋಲಿಸಿದ್ದಕ್ಕೆ ಜನ ಅಸಮಾಧಾನಗೊಂಡಿದ್ದಾರೆ.
ಬಾಗೇವಾಡಿ ಜನರು ಏನು
ಅದು ತಪ್ಪಲ್ರಿ. ನಾನೇ ಹೇಳಿದ್ದೀನಲ್ಲ, ಫಸ್ಟ್ ಡೇ ನಾನೇ ಹೇಳಿದ್ದೀನಿ.
ಜಿಲ್ಲಾ ಕಾಂಗ್ರೆಸ್ಸಲ್ಲಿ ಒಮ್ಮತ ಇಲ್ಲ, ಸಚಿವರ ಮಧ್ಯೆ ಸಾಮರಸ್ಯ ಇಲ್ಲ.
ನೋಡಿ, ಇದನ್ನು ನೀವು ಫರ್ದರ್ ಸೃಷ್ಟಿ ಮಾಡಬೇಡಿ. ಯಾಕೆ ನಾನು ಈ ಮಾತು ನಿಮಗೂ ಹೇಳ್ತಾ ಇದ್ದೀನಿ ಅಂದರೆ, ಆ ವೇದಿಕೆಯಲ್ಲಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿಲ್ಲ ಅಂತ ನಾನು ಹೇಳೇ ಇಲ್ಲ. ನನಗೆ ಸುವರ್ಣ ಟಿವಿದವರು ನನಗೆ ಪ್ರತ್ಯೇಕವಾಗಿ ಕರೆದಾಗ ನಮ್ಮ ಡಿಸ್ಕಷನ್ನಲ್ಲಿ ಆ ವಿಷಯ ಪ್ರಸ್ತಾಪ ಆಯಿತು. ನಾನು ಇಷ್ಟೇ ಹೇಳಿದೆ, ಅವ್ರು ಬರಬೇಕಾಗಿತ್ತು, ಅವ್ರು ಬಂದಿಲ್ಲ, ಬರ್ತಾರಂಥೇಳಿ ಮುಸಲ್ಮಾನ್ ಬಾಂಧವರು ನನಗೆ ಹೇಳಿದರು. ಅವ್ರು ಬರ್ತಾರೆ, ನೀವು ಬರ್ದಿದ್ರೆ ತಪ್ಪಾಗ್ತದೆ ಅಂಥೇಳಿ ಕೂಡ ಹೇಳಿದರು. ಬಂದಿಲ್ಲ ಅಂತ ಇಷ್ಟೇ ಪ್ರತಿಕ್ರಿಯೆ ಕೊಟ್ಟಿನಿ ನಾನು. ಅದೇನು ದೊಡ್ಡದಿದೆ
ನಿಮ್ಮ ವಿರುದ್ಧ ದೂರು ಕೂಡ ಕೊಡ್ತೇನೆ ಅಂತ ಹೇಳಿದ್ದಾರೆ ಹೈಕಮಾಂಡ್.
ನೋಡಿ, ಇಂಥ 100 ದೂರು ಕೊಟ್ಟರು ನಾನು ಅದನ್ನು ಕೇರ್ ಮಾಡಲ್ಲ, ಅದನ್ನು ಆಲ್ರೆಡಿ ಹೇಳಿದ್ದೀನಿ.
ಹೈಕಮಾಂಡ್
ಮತ್ತೇನಾದರೂ ಹೇಳ್ಬೇಕಾ?
ನನ್ನ ಹೆಸರೇ ಕೇಳತ್ತಿರ್ತಾರೆ ರೀ ಅಲ್ಲಿ ಅಂತ ಹೇಳಿ ಅಂತ
ಸರ್?
ಹಾಂ,
ನನ್ನ ಹೆಸರೇ ಕೇಳತ್ತಿರ್ತಾರೆ ಅಂತ ಹೇಳಿ.
ನಾನು ಯಾರ ಹೆಸರು ಹೇಳ್ದಿಲ್ಲ. ಅವರು ಜಿಲ್ಲಾ ಉಸ್ತುವಾರಿ ಸಚಿವರು, ಅವ್ರು ಬರ್ತಾರೆ, ನೀವು ಬರಲೇಬೇಕು ಅಂಥೇಳಿ ಮುಸಲ್ಮಾನ್ ಬಾಂಧವರು ಜೊತೆಗೆ ಅವ್ರ ಲೀಡರ್ಸು ನನ್ನ ಹತ್ರ ಬಂದಿದ್ದರು. ಆಯ್ತಪ್ಪ, ಅವ್ರು ಬರ್ತಿದ್ರೆ ನಾನು ಬರಲೇಬೇಕು ಅಂತಂದಿದ್ದೇನು ತಪ್ಪ?
ಕರೆಕ್ಟ್.
ಹಾಂ, ತಪ್ಪ?
CM ಕರೆ.
ಅವ್ರು ಬರೋದಿಲ್ಲ ಅಂತೇಳಿ ನನಗೆ ಹೇಳೇ ಇಲ್ಲ ಅವರು.
ನೀವು ಸಹಜವಾಗಿ ಮಾತಾಡಿ.
ಮತ್ತು ಸಹಜವಾಗಿ ಮಾತಾಡಿದ್ದಕ್ಕೆ ಈ ರೀತಿ ಪ್ರತಿಕ್ರಿಯೆ ಕೊಡೋದಿದ್ರೆ ನಾನು ಭಾಳ ಕೊಡ್ಬೋದು, ಆದರೆ ಅದಕ್ಕೆ ನಾನು ಹೋಗೋದಿಲ್ಲ. ಮತ್ತು ನಿಮಗೂ ಹೇಳ್ತೀನಿ, ನನಗೆ ಜಗಳ ಬೇಕಾಗಿಲ್ಲ.
ಸರ್, ಅಂದ್ರೆ ಕಮ್ಯುನಿಕೇಷನ್ ಗ್ಯಾಪಿಂದ ಆಯ್ತು ಸರ್.
ಅದು ಅವ್ರ ವಿವೇಚನೆ ಬಿಟ್ಟಿದ್ದಲ್ರಿ. ನಾನು ಸುವರ್ಣ TV ನ್ಯೂಸ್ನೆಲ್ಲ ಅವ್ರ ಆ್ಯಂಕರ್ ಕೇಳಿದರೆ ಅವ್ರು ಬರಬೇಕಾಗಿತ್ತು, ಬಂದಿಲ್ಲ ಅಂತಂದರೆ ತಪ್ಪದು, ತಪ್ಪದು.
ಲೋಗೋ ಡೌನ್.
ಅಲ್ಲ, ಇಲ್ಲಿ ಮುಸ್ಲಿಂ ಲೀಡರ್ಸ್ ಅವ್ರು ಬರ್ತಾರೆ ಅಂತ ಹೇಳಿದ್ರು, ನೀವು ಮಿಸ್ಗೈಡ್ ಮಾಡಿದ್ರ?
ಅಲ್ಲ, ಮಿಸ್ಗೈಡ್ ಮಾಡಿದ್ರ ಹಾಗಿದ್ರೆ ಮುಸ್ಲಿಂ ಮುಖಂಡರು ನಿಮ್ಗೆ ಮಿಸ್ಗೈಡ್ ಆಯ್ತಾ ಇಬ್ಬರ ಬಗ್ಗೆ?
ನಾನು ಮಿಸ್ಗೈಡು ಗೈಡು ಇದ್ರಲ್ಲಿ
ಅಲ್ಲ, ಬರ್ತಾರ ಅವರು. ಯಾಕಂದ್ರೆ ಅವ್ರು ಏನು ಹೇಳಿದ್ರು ಸರ್, MB ಪಾಟೀಲ್ರು, ನಾ ಮುಂಚೆನೇ ಹಿಂದಿನ ದಿನ ಬಂದಿದ್ರು ಮುಸ್ಲಿಂ ಮುಖಂಡರಿದ್ರು ಕೂಡ, ನಾನು ಬರ್ಲಿಕ್ಕೆ ಆಗಲ್ಲ ಅನ್ನೋ ಹೇಳಿದ್ದೆ ಅಂತ ಅವ್ರು ಹೇಳಿದ್ರು.
CM ಕಾರ್ಯಕ್ರಮ.
ಅದು ನೋಡಿ, ಅದು ಯಾರು ನನಗೆ ಹೇಳಿದ್ರು ಅವ್ರಿಗೆ ಹೋಗ್ತಾವ ಕೇಳಿದರೆ ಅವ್ರು ಅದ್ರ ಸ್ಪಷ್ಟೀಕರಣ ಕೊಡ್ತಾರೆ.
ಬೆಳಗಾವಿಯಲ್ಲಿ CM ಮತ್ತು ಸುರ್ಜೇವಾಲ ಕಾರ್ಯಕ್ರಮ ಆಗಿತ್ತು.
ನೋಡಿ, ನನಗೂ ಇತ್ತಲ್ರಿ, ನಮಗೂ ಇತ್ತಲ್ಲ, ನಮಗೂ ಹೋಗ್ಬೇಕಾಗಿತ್ತು.
ಹಾಂ, ನೀವು ಇತ್ತಲ್ಲ.
ನನ್ನ ಕ್ಷೇತ್ರ ಜನನೂ ಹೋಗಿದ್ರು, ಎಲ್ಲ ಶಾಸಕರಿಗೂ ಹೋಗ್ಬೇಕಾಗಿತ್ತು. ಮತ್ತು ಹಂಗಾದ್ರೆ ಕಟಕದೊಂಡ ಯಾಕೆ ಹೋಗ್ಲಿಲ್ಲ, ಅಶೋಕ್ ಮನಗೂಳಿ ಯಾಕೆ ಹೋಗ್ಲಿಲ್ಲ, ಯಶವಂತ ರಾಯಗೌಡರು ಯಾಕೆ ಹೋಗ್ಲಿಲ್ಲ? ಇದು ಒಂದು ಸಹಜ ಪ್ರಕ್ರಿಯೆ. ಇದರಲ್ಲಿ ಏನೋ ಅದು ನನಗೆ ಅಷ್ಟು ದೊಡ್ಡದು ಮಾಡಿ ಇಷ್ಟೆಲ್ಲ ಪ್ರತಿಕ್ರಿಯೆ ಕೊಡೋದು ನನಗೆ ಸಾಧ್ಯನೂ ಇಲ್ಲ, ಅದು ಸಣ್ಣತನ ಅದಷ್ಟೇ.
ಸರ್, ಈಗ ಯುದ್ಧ ಘೋಷಣೆ ಆಗತಕ್ಕಂಥ ಇದನ್ನು ಕಾಣಿಸ್ತಾ ಇದೆ ಸರ್. ಸೈರನ್ಗಳನ್ನು ಮೊಳಗಿಸಿ ತರಬೇತಿ ಕೊಡಲಿಕ್ಕೂ ಸಹ ಈಗ ಕೇಂದ್ರ ಸೂಚನೆ ಕೊಟ್ಟಿದೆ ಸರ್ ರಾಜ್ಯ ಸರ್ಕಾರಗಳಿಗೆ.
ಇಲ್ಲಿ ನೋಡಿ, ಯಾವಾಗ ಪಾಕಿಸ್ತಾನದವರು ಇಂಥ ಕುಹಕ ಶಕ್ತಿಗಳಿಗೆ ಸ್ಫೂರ್ತಿ ಕೊಡ್ತಾರೆ, ಅವಾಗ ನಾವು ಅವರಿಗೆ ಉತ್ತರ ಕೊಡಲೇಬೇಕು. ಅದು ಯಾವುದೇ ಪಕ್ಷ ಇರಲಿ, ಬೇರೆ ಥರ್ಡ್ ಫ್ರಂಟೇ ಇರಲಿ, ಕೊಡಲೇಬೇಕು, ಉತ್ತರ ಕೊಡಲೇಬೇಕು. ಯಾಕಂತಂದರೆ ಇದಕ್ಕೊಂದು ಇತಿಶ್ರೀ ಹಾಡಲೇಬೇಕು. ಈಗ ಒಂದು ಒಳ್ಳೆ ಟೈಮ್ ಬಂದಿದೆ, ಉತ್ತರ ಕೊಟ್ಟರೆ ಕೇಂದ್ರ ಸರ್ಕಾರದ ಜೊತೆ ಇಡೀ ದೇಶದ ಜನ ಇರ್ತಾರೆ, ಪಕ್ಷಗಳು ಬಿಟ್ಬಿಡಿ, ಪಕ್ಷಗಳು ಇರ್ತಾವೆ, ಇವತ್ತು ನಾಳೆ ಇರೋದಿಲ್ಲ. ಅಂದರೆ ಎಲ್ಲ ಜನರ ಆಸೆ ಇದೆ ಇಂಥವ್ರು ಒಂದು ತಕ್ಕ ಉತ್ತರ ಕೊಡಬೇಕಂತೇಳಿ. ಮತ್ತು ಇಸ್ರೇಲ್ದಲ್ಲಿ ಆಗಲಿಲ್ವಾ, ಅದು ನೋಡೋಣ, ಅದು ಆಗಬೇಕಂತ ನಾನು ನಿರೀಕ್ಷೆ ಮಾಡೋದಿಲ್ಲ. ಬಟ್ ಇಂಥ ಜನರಿಗೆ ಒಂದು ಉತ್ತರ ಕೊಡಬೇಕಾದಂಥ ಅವಕಾಶ ಭಾರತಕ್ಕೆ ಬಂದಿದೆ, ಕೊಟ್ಟರೆ ಒಳ್ಳೆ.